ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ದೀರಾ? ಚಂದಾಗಿದ್ದೀರಾ ಅನ್ಕೋತಿದ್ದೀನಿ. ನಾನು ಕೂಡ ಚಂದಾಗಿದ್ದೀನಿ. ಬೆಳಗ್ಗೆ ಎಷ್ಟು ನಾಲ್ಕು ಗಂಟೆಗೆ ಎದ್ಬಿಟ್ಟು ಬಿಸಿ ಬಿಸಿ ನೀರು ಕುಡ್ಕೊಂಡು ಆಚೆ ಬಂದು ಒಂದು ರೌಂಡ್ ನೋಡಿ ಆಮೇಲೆ ವಾಕ್ ಹೋಗೋಣ ಅಂತ ತಲೆ ನಾಗೆ ಅಂದ್ಕಂಡೆ. ಹೋಗೋಕ್ಕೂ ಮುಂಚೆ ಮೆಂತ್ಯದ ನೀರನ್ನ ಗಟಗಟ ಅಂತ ಕುಡಿದು ಈ ಟಾಪ್ ಹಾಕೊಂಡು ಒನ್ ಟು ಕಾಲೇಜಿಗೆ ರೆಡಿಯಾಗಿ ಮುದ್ದೆ ಉಂಡ್ಕೊಂಡು ಹೋಗೋ ಮುಂದೆ ಅಂಬ್ಲಿ ಕುಡ್ಕೊಂಡು ಈ ರೀತಿ ರೆಡಿ ಆಗ್ಬಿಟ್ಟು ಕಾಲೇಜ್ ಕಡೆ ಹೆಜ್ಜೆ ಹಿಡ್ಕೊಂಡು ದಾರಿ ಉದ್ದಕ್ಕೂ ಒಣದ್ರಾಕ್ಷಿ ತಿನ್ಕೊಂಡು ನಮ್ಮ ಯೂನಿವರ್ಸಿಟಿ ಕಡೆ ಕಾಲಿಟ್ಕೊಂಡು ಹೊಂಟೆ. ಹೆಂಗೆ ಅಂದರೆ ನೀವು ಹೆಂಗೆ ನೋಡ್ತಿದ್ರಲ್ಲ ಹಿಂಗೆಯಾ ಬುಡು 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 ಅಂತ ಹೊಂಟೆ. ನಮ್ಮ ಕ್ಲಾಸ್ ರೂಮಿಗೆ ಹೋಗಿ ಒಂದು ವೀಡಿಯೋ ಮಾಡ್ಕೊಂಡು ಬ್ರೇಕಿಂಗ್ ಟೈಮಲ್ಲಿ ಬಂದು ಹೊರ್ಗಡೆ ಎಂಥದ್ದು ಇವತ್ತು ಹಾಜ್ಮೋಲ ಮತ್ತು ಹಾಲ್ಕೋವ ತಿನ್ಕೊಂಡು ಕ್ಲಾಸ್ ರೂಮಿಗೆ ಬರೋ ತವಕ್ಕೂ ಬಕ್ರೀದ್ ಹಬ್ಬಕ್ಕೆ ನನ್ನ ಫ್ರೆಂಡು ಬೋರ್ಡ್ ಮೇಲೆ ಹಿಂಗೆ ಹಿಂಗೆ ಬರ್ದಿದ್ಲು. ಅದಾದಮೇಲೆ ಇನ್ನೇನು ಉಣ್ಣಕ್ಕಮ್ಮ ಅಂತ ಅಂದ್ಬಿಟ್ಟು ಇವತ್ತು ಹನ್ನೆರಡುವರೆಗೆ ಬಿಟ್ಟುದ್ರಿಂದ ಉಣ್ಣುಮ ಅಂದ್ಕೊಂಡು ಮನೆ ಕಡೆಗೆ ಬಂದೆ. ಬತ್ತಿದ್ದಂಗೆ ಏನೋ ಇಲ್ಲಿ ಸ್ವಲ್ಪ ಚೇಂಜಸ್ ಕಾಣಿಸ್ತು. ಏನಂದರೆ ಅಲ್ಲಿ ನೋಡ್ತಿದ್ದೀರಾ ನೋಡ್ರಿ, ಭದ್ರದ್ವಾರ ಅಂತ ಹೊಸ ಬೋರ್ಡ್ ಹಾಕ್ಬಿಟ್ಟವ್ರೆ. ನೋಡ್ಬಿಟ್ಟು ಫುಲ್ ಸಾಕು, ಓ ಏನೋ ಯೂನಿವರ್ಸಿಟಿ ಬದಲಾಯ್ತೈತಪ್ಪ ಅಂತ ಅಂದ್ಕೊಂಡು ಆಮೇಲೆ ಹೋಗೋ ಮುಂದೆ ಕಾಲು ಲೀಟ್ರು ಹಾಲು ತಕ್ಕೊಂಡು ಮನೆಗೆ ಹೋಗಿ ಉಣ್ಣೋದು, ಇನ್ನೇನು ಉಣ್ಣೋದು ಅಂತ ಅಂದ್ಕೊಂಡು ಬಾಳೆಹಣ್ಣು, ಬಾದಾಮಿ, ಒಣದ್ರಾಕ್ಷಿ ಇದನ್ನೆಲ್ಲ ಹಾಕ್ಕೊಂಡು ಕಾಲು ಲೀಟ್ರ್ ಹಾಲು ಮಿಕ್ಸ್ ಮಾಡ್ಕೊಂಡು, ಕಾಲು ಲೀಟ್ರಲ್ಲ ಕಾಲು ಲೀಟ್ರದಾಗೆ ಅರ್ಧ ಹಾಲು ಮಿಕ್ಸ್ ಮಾಡ್ಕೊಂಡು ಮಧ್ಯಾಹ್ನ ಉಂಡ್ಕೊಂಡು ಮತ್ತೆ ಎಲ್ಲಿ ಮಧ್ಯಾಹ್ನ ಎಲೆಕ್ಟಿವ್ ಕ್ಲಾಸ್ ಇತ್ತಾ ಅದೇ ಕ್ಲಾಸಿಗೆ ಮತ್ತೆ ಉಂಡ್ಕೊಂಡು ಹಾಗೆ ಹೊಂಟ್ನಪ್ಪ. ಅದು ಹೆಂಗೆ ಟೈಮ್ ಹೋಯ್ತದೆ ಅಂತಲೇ ಗೊತ್ತಾಗೋಕ್ಕಿಲ್ಲ. ಹಂಗೆ ಬಂದು ಹೋಗಿ ಮಾಡೋ ಗ್ಯಾಪಲ್ಲಿ ಒಂದೊಂದು ವೀಡಿಯೋನ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಾಗ ಅಪ್ಲೋಡ್ ಮಾಡ್ತೀನಿ. ಯಾಕೋ ಯೂಟ್ಯೂಬಾಗ ಮಾಡಿದ್ರೆ ಅಪ್ಲೋಡ್ ಮಾಡಿದ್ರೆ ವ್ಯೂಸೇ ಹೋಗೋಕ್ಕಿಲ್ಲ, ಅದೇನು ಆಗದೆ ಅಂತಲೇ ಗೊತ್ತಾಯ್ತಿಲ್ಲಪ್ಪ. ಒಂದು ಓಡಿದ್ರೆ ಒಂದು ಓಡೋಕ್ಕಿಲ್ಲ. ಹ್ಞೂ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತಾನೆ ಇವ್ನಿ, ಅದು ಯಾಕೋ ಗೊತ್ತಿಲ್ಲ ವ್ಯೂಸೇ ಜಾಸ್ತಿ ಹೋಯ್ತಿಲ್ಲ. ಆದರೂ ಪರವಾಗಿಲ್ಲ, ಪ್ರಯತ್ನ ಬಿಡೋಕ್ಕಿಲ್ಲ. ಹೇಳಿದ್ನಲ್ಲ ಅದೇ ಎಲೆಕ್ಟಿವ್ ಕ್ಲಾಸ್ ಅದೇ ಹೋಯ್ತಿದ್ದೀನಿ ಅಂತ ಅಂದ್ಬಿಟ್ಟು ಇದೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹಂಗೋ ಹಿಂಗೋ ಹಂಗು ಹಿಂಗು ಅಂದ್ಕೊಂಡು ಮೆಟ್ಲು ಹತ್ಕೊಂಡು ಒಂಟೆ. ಹೋಗ್ತಿದ್ದಂಗೆ ಎಲ್ಲ ಡಿಪಾರ್ಟ್ಮೆಂಟವರು ಅಂದರೆ ಯಾರ್ಯಾರು ಎಲೆಕ್ಟಿವ್ ತಗೊಂಡಿದ್ರು, ಎಲೆಕ್ಟಿವ್ ಯಾವುದು ಎಮ್ ಎಸ್ ಡಬ್ಲ್ಯೂದು ನಮ್ಮದು ಅದೇ ಯಾವುದು ಸೋಷಿಯಲ್ ವರ್ಕ್ ಅದ್ರದ್ದು, ನೀನು ಬರೀ ನೀನೇ ವೀಡಿಯೋ ಮಾಡ್ತೀಯ ನಮ್ಮ ಮುಖನೇ ತೋರ್ಸೋಕ್ಕಿಲ್ಲ ಅಂತ ನನ್ನ ಫ್ರೆಂಡ್ಸ್ಗಳು ಭಾರಿ ನನ್ನ ಆಡ್ಕೊಂತಿದ್ರು. ಅದಕ್ಕೆ ತಡಿಯವ್ವ ನಿನ್ನೇ ಝೂಮ್ ಹಾಕ್ತೀನಿ ಅಂತ ನಮ್ಮ ಉಬ್ಬಿನ ಝೂಮ್ ಹಾಕಿ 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 ತೋರಿಸ್ದೆ. ಅವಳೇ ನೋಡ್ರಿ ಬೋರ್ಡ್ ಮೇಲೆ ಬರೆದಿದ್ದು, ಹ್ಞೂ ಇನ್ನೇನು ಎರಡು ಗಂಟೆ ಅಲ್ಲ, ಇವತ್ತೆಷ್ಟು ನಾಲ್ಕು ಗಂಟೆ ಬಿಡ್ಬೇಕಿತ್ತು, ಮೂರುವರೆಗೆ ಬಿಟ್ಬಿಟ್ರಾ. ಬಿಟ್ಬಿಟ್ಟು ಇರೋದ್ರಲ್ಲೇ ಆಚೆಗೆ ಬಂದೆ. ಬಂದ್ಬಿಟ್ಟು ಇನ್ನೇನು ಎಲ್ಲ ಶನಿವಾರ ಬಕ್ರೀದ್ ಇರೋದಕ್ಕೆ ರಜಾ ಅಲ್ವೇ, ಅದಕ್ಕೆ ನಾಳಿಕ್ಕೆ ಮತ್ತು ನಾಡಿದ್ದಕ್ಕೆಲ್ಲ ಊರಿಗೆ ಹೋಯ್ತಾರಲ್ವ, ಅದಕ್ಕೆ ಎಲ್ಲ ಮಧ್ಯಾಹ್ನನೇ ಹೊಂಟ್ಬಿಟ್ಟು ಕೂತಿದ್ರು. ಸಾರಿ, ಮಧ್ಯಾಹ್ನ ಅಲ್ಲ, ಸಂಜೆ. ಹ್ಞೂ ನಾನು ಹಂಗೆ ಬಂದ್ಬಿಟ್ಟು ಬ್ಯಾಗ್ ಇಟ್ಬಿಟ್ಟು ಚಿಕನ್ ರೈಸ್ ತಿನ್ಕೊಂಡು ಮನೆಗೆ ಬಂದು ತಲೆಗೆ ಬುಡು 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 ಅಂತ ಎಣ್ಣೆ ಹಾಕ್ಕೊಂಡು ಮಖ ತೊಕ್ಕೊಂಡು ಹೊರ್ಗಡೆ ಹೋಗಿ ಪಾನಿಪುರಿ ತಿನ್ಕೊಂಡು ಮನೆಗೆ ಬಂದೆ. ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡಿದ್ರಿ, thank you so much, love you all, take care, bye bye. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Good night.